ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ಇವತ್ತ ನಾವು ಮತ್ತೊಂದು ಸ್ಪೆಷಲ್ ಆಗಿರುವಂತ ಸ್ವೀಟ್ ರೆಸಿಪಿನ ಮಾಡಾಕತ್ತೇವಿ. ಏನ್ವಾ ಆಂಟಿ ಅದು?
ಇವತ್ತಿನ ಸ್ಪೆಷಲ್ ರೆಸಿಪಿ ಧಾರವಾಡ ಪೇಡ ನೋಡುವ.
ಧಾರವಾಡ ಪೇಡ ಅಲ್ಲ ಆಂಟಿ?
ಹಾ, ಇವತ್ತು ಒಂಥರ ಧಾರವಾಡಕ್ಕ ಸುಪ್ರಸಿದ್ಧವಾದ ಪೇಡ.
ಹ್ಮ್ ಹ್ಮ್
ಅದನ್ನ ನಾವು ಮನ್ಯಾಗ ಕೋವಾ ಗಿವಾ ಇಲ್ದ ಟೈಮ್ನ್ಯಾಗ ಅಗದಿ ಪೇಡೆ ತಿನ್ಬೇಕು ಅಂತ ಮನಸ್ಸಾಗ್ಬಿಡ್ತೈತಿ. ಅವಾಗ ಹೆಂಗ್ ಮಾಡೋದು, ಹಾಲಿನ ಪೌಡ್ರ್ಲಿಂದ ಈಸಿಯಾಗಿ ಹೆಂಗ್ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡೋಣಂತ ಇವತ್ತ.
ಹ್ಮ್
ಹಾ ಹಾ
ಹಾಲಿನ ಪೌಡರ್ಲಿಂದ ಮಾಡಾಕತ್ತೀನಿ ಆಂಟಿ. ಈಗ ಹಿಂದಿನ ವಿಡಿಯೋದಾಗ ತೋರಿಸಿದ್ವಲ್ಲ ನಾವು, ಅದನ್ನ ದೂದ್ ಪೇಡನ ತೋರಿಸಿದ್ವಿ ಹಾಲಿನ ಪೌಡರ್ಲಿಂದ.
ದೂದ್ ಪೇಡನ ತೋಡಿದ್ ತೋರಿಸಿದ್ವಿ. ಇದನ್ನ ಧಾರವಾಡ ಪೇಡ ಹಾಲಿನ ಪೌಡ್ರ್ಲೇನ ಧಾರವಾಡ ಪೇಡ ಹೆಂಗ್ ಮಾಡೋದು ಅಂತೇಳಿ ನೋಡೋಣ ಇವತ್ತ.
ಈಗ ಹಾ ಇನ್ ಮತ್ತೊಮ್ಮೆ ನಾವು ಕೋವಾಲೆ ಮಾಡು ತೋರ್ಸೋದು ತೋರಿಸ್ತೇವಿ.
ಹ್ಮ್
ಇದು ಪಟ್ನ ಆಗುವಂತದೊಂದು ರೆಸಿಪಿ ತೋರ್ಸಾಕತ್ತೇವಿ ನೋಡ್ರಿ ಹಾಲಿನ ಪೌಡರ್ಲೆ. ಬರ್ರಿ ಹಂಗಾರ ಮಾಡೋಣಂತ.
ಹಾ, ಹಂಗ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಕತ್ತೆಲ್ಲ, ಇಷ್ಟ ಆದವರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಆ ಹೊಸದಾಗಿ ನೋಡೋರೆಲ್ಲರೂ ನಮ್ಮ Raitana Makkalu ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ.
ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡೋಣಂತ. ಇವತ್ತ ನಾವು ಹೊಲಕ್ಕೆ ಬಂದಾಗ
ಇಲ್ಲಿ ಬಂದ್ ಬಂತ. ಹಾ,
ಮಂಗ್ಯ ಬಾಳ್ ಬಂದ್ ಕಾಡತ್ಬಿಟ್ಟಾವಲ್ಲ ಆಂಟಿ,
ಇವತ್ ನಂಗೆ ಮಾಡ್ಕೊಂಡಾರ.
ಎದುರ್ಸಕತ್ಬಿಟ್ಟ ಇವತ್ತ ನಮ್ಗ. ನಮ್ಮ ಅಂಟಿ ಹೊಲ್ದಾಗ ಮಂಗ್ಯ ನೋಡಾಕತ್ಬಿಟ್ಟಾಳ್ರಿ.
ಏ ಮತ್ತೆ ಏನ್ ಮಾಡ್ಬೇಕ, ಈಗ ನಮ್ಮನ್ನ ಕುಂದ್ರ ಅಡ್ಗಿನ ಮಾಡಿಸ್ಕೊಡ್ದಲ್ಲ ಅವ.
ಅಡಿಗೆ ಮಾಡೋರ್ ಹೊಲಕ್ ಬಂದಾರ, ಅಡಿಗೆ ಮಾಡಿಸ್ಕೊಡ್ದಲ್ಲ. ಹೂವ ಹೆಂಗ್ ಹೊಕ್ಕವ್ ನೋಡಮ್ಮ ಅದು.
ಅದನ್ನ ಬಿಡ, ಇದನ್ನ
ಎಂತ ಅನಾಹುತ ಎದುರ್ಸಕತ್ತಾವ, ಗಿಡದಿಂದ ಗಿಡಕ್ ಜಿಗದಾಡಕತ್ ಬಿಟ್ಟಾವಲ್ಲ. ಮತ್ತೊಂದ್ ಬಂದ್ ನೋಡ ಆಂಟಿ ಇಲ್ಲಿ. ಓ
ಇಲ್ಲ ಯಾರಿದು ಬಿಡ್ರಿ, ಅಷ್ಟು ಬಂದವು. ಮಾದೇವಿ ಒಲಿ ಪೂಜೆ ಒಂದ್ ಮಾಡಿಬಿಡ್ತಾನ ನೋಡುವ.
ಹ್ಮ್
ಹ್ಮ್
ಇವತ್ತು ನಮ್ಮ ಕಾಕಾರ ಕೆಲಸ ಬರೇ ಮಂಗ್ಯ ಹೊಡಿದಾಗತ್ತೈತಿ.
ಹ್ಞೂ, ಯಾಕ ಮಂಗೆ ಬಂದ್ ಕುಂತ್ಬಿಟ್ಟಾವ ನೋಡು.
ಮೊನ್ನೆ ಎಣ್ಣೆ ಹೊಡೆದ ಅಂದಿದ್ದಕ್ಕೆ ನಂಗೆ
ಮೊನ್ನೆ ಎಣ್ಣೆ ಹೊಡಿಯೋದು, ಇವತ್ತು ಮಂಗ್ಯಾನ ಹೊಡಿಯೋದು.
ಎಣ್ಣೆ ಹೊಡಿದಕ್ಕೆ ಜಗ್ಗಿನಕ್ಕೇವನ.
ಹ್ಮ್
ಏನಾತ್ವಾ ಆಂಟಿ?
ಮೊನ್ನೆ ಅಡ್ಗೆ ಇದು ಎಣ್ಣೆ ಹೊಡಿಯೋದು ಅಂತ ಅನ್ನಕ್ಕೇವೆ, ಆಮೇಲೆ ನಿನ್ನೆ ನಿನ್ನೆ ಹೊಡಿಯೋದಾಗ ಅಡ್ಗೆ ಮಾಡೋರು ಬಂದಾರ ಅನ್ನೋದಕ್ಕೆ ಕೇವೆ.
ಹ್ಮ್ ಅಡ್ಗೆ ಮಾಡೋರ್ ಬಂದಾರ, ಅಡ್ಗೆ ಮಾಡೋರ್ ಬಂದಾರ. ಕೇಕ್ ನಾವು ಸೆಲೆಬ್ರೇಷನ್ ಮಾಡ್ಕೊಳ್ಳ್ರಾಗ ನಮ್ ಕಾಕ ಒಂದ್ ಸೆಲೆಬ್ರೇಷನ್ ಮಾಡಿ ಹೆಸರು ಇಟ್ಬಿಟ್ರು ನಮಗೆ
ಅಡ್ಗೆ ಮಾಡೋರು.
ಅಡ್ಗೆ ಮಾಡೋರಂತೇಳಿ.
ಹಿಂಗಾಗಿ ಇವತ್ತ ಮಂಗ್ಯ ನೋಡಿದ್ರಿ.
ಅದೇನು ಏನ್ ಸುಳ್ಳಲ್ಲ, ಅಡ್ಗೆ ಮಾಡೋರ, ಬಟ್ ಅದ್ರದ್ದು ವ್ಯಾಲ್ಯೂ ನಮ್ಗೆ ಇಷ್ಟ್ ದಿನ ಗೊತ್ತಾಗಿರ್ಕಿಲ್ಲ.
ಹಾ,
ಈಗ ನಿನ್ನೆ ಕ್ಲಿಯರ್ ಆಗ.
ಅದ ಕೂಡಲೇ ನಿನ್ನೆ ಒಂಥರ ಹೊಸ ಶಬ್ದದಾಗ ಆಗ್ಬಿಡ್ತದ ಅಡ್ಗೆ ಮಾಡೋರು.
ಗೌಡ್ರ ಹೊಲ್ದಾಗ ಹೋಗಿ ಎತ್ತು ಅಂತ ಯಾರು ಅನ್ನಂಗಿಲ್ಲ ತಕೊಂಟಿ, ಇವತ್ತು ಕಾಣಂಗಿಲ್ಲ ಯಾರಿಗೂನು. ಯಾಕಂದ್ರ ನಾವ್ ಇವತ್ತು ಬದ್ವಿನ್ ತಳಗ ಆಗ್ಬಿಟ್ಟೇವಿ.
ಹ್ಮ್ ಬದಿನ ತೊಳಗಾದ್ವಲ್ಲ ಇವತ್ತು.
ಹ್ಮ್ ಆಂಟಿ, ಒಲಿ ಉರಿ ಹಚ್ಚಿದೇವ?
ಹ್ಮ್ ಒಲಿ ಉರಿ ಹೆಚ್ಚಿನ ನೋಡ್ವಾ.
ಹ್ಮ್ ಹ್ಮ್ ಹ್ಮ್
ಮೊದ್ಲೇಕ ಧಾರವಾಡ ಪೇಡೆ ಮಾಡಾಕ ಹಾಲಿನ ಪೌಡ್ರ್ ಬೇಕಂತ ಹೇಳಿದ್ನಲ್ಲ, ಹಾಲಿನ ಪುಡಿದು ಧಾರವಾಡ ಪೇಡೆ, ಅದಕ್ಕೆ ಹಾಲಿನ ಪೌಡ್ರನ್ನ ಬಿಸಿ ಮಾಡ್ಕೋಬೇಕು.
ಹ್ಮ್ ಅದಕ್ಕೆ ಏನೇನ್ ಬೇಕು ತೋರಿಸ್ವಾ ಹಂಗಾರ ಆಂಟಿ?
ಹಾಂ ಬಾ
ಏನಂತ ಆಂಟಿ?
ಮಾದೇವಿ.
ಹ್ಮ್
ಈಗ ನಾವು ಧಾರವಾಡ ಪೇಡೆ ಮಾಡಾಕ ಮೊದಲ ಹಾಲಿನ ಪುಡಿ ಬೇಕು, ಆಮೇಲೆ ತುಪ್ಪ, ಸಕ್ರೆ, ಹಾಲು, ಆಮೇಲೆ ಏಲಕ್ಕಿ ಪುಡಿ ಬೇಕು.
ಹ್ಮ್ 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 ಹ್ಮ್
ಈಗ ಫಸ್ಟ್ ನಾವು ಬೂರಾ ಸಕ್ರೆ ಮಾಡ್ಕೊಂಬಿಡೋಣಂತ. ಈ ಸಕ್ರಿಲೆ ಫಸ್ಟ್ ಈಗ ಬೂರಾ ಸಕ್ರೆ ಮಾಡ್ಕೊಂಬಿಡೋಣಂತ.
ಹ್ಮ್
ಹಂಗೆ ಹಂಗೆ ಅಂತೇಳಿ ನೋಡೋಣ ಬಾ.
ಹ್ಮ್ ಅಂದ್ರೆ ಇದು ಮೂ ಒಂದು ಅರ್ಧ ಕೆ ಜಿ ಹಾಲು ಪೌಡ್ರ್ ಐತ್ರಿ.
ಹಾಂ, ಒಂದು ಹೆಚ್ಚು ಕಮ್ಮಿ ಇದು ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆ ಐತೆ ಅಷ್ಟೆ, ಒಂದು ಪಾವು ಕಿಲೋ ಮ್ಯಾಲ ಐತಿ.
ಅದಕ್ಕೆ ಒಂದು ಬೌಲ್ ಇದು ತೊಗೊಂಡಿರಿ. ಹ್ಞೂ ಅಷ್ಟೇ ಹಾಲು ಪೌಡ್ರ್ ಅಂದ್ರೆ ಹಾಲು ಪೌಡ್ರ್ ಇದು ಸ್ವೀಟ್ ಇರ್ತೈತಿ.
ಹಾಂ, ಅದ್ರ ಸಲುವಾಗಿ ಇದೊಂದು ಸ್ವಲ್ಪ ಕಡಿಮೆ ತೊಗೋಬೇಕಷ್ಟೆ.
ಹ್ಞೂ
ಈಗ
ಹ್ಞೂ
ಸಕ್ಕರೆ ಹಾಕೊಂತ ನೋಡಿ, ಸ್ವಲ್ಪ ನೀರು ಭಾಳ ಅಲ್ಲ, ಸ್ವಲ್ಪ ತೊಯ್ಯೋಷ್ಟಷ್ಟ.
ಹ್ಞೂ
ಸ್ವಲ್ಪ ಇದನ್ನ ಕೈ ಆಡ್ಸ್ಕೊಂತ ಕೈ ಆಡ್ಸ್ಕೊಂತ ಕೈ ಬಿಡ್ದಂಗೆ ಕೈ ಆಡ್ಸ್ಕೊಂತ ಏರ್ ಹಣ ಮಾಡ ಪೂರ್ತಿ ಇದನ್ನ ಏರ್ ಹಣ ತಗೊಂಡು ಆಮ್ಯಾಗ ಕೆಳಗಿಳಿ ಕೈ ಆಡಿಸ್ಬೇಕು.
ಹ್ಞೂ ಕೈ ಬಿಡ್ದಂಗೆ ಕೈ ಆಡ್ಸ್ಕೊತ ಕುಂದಿರ್ಬೇಕು. ಹ್ಞೂ
ಆಮ್ಯಾಲ ಬುರಾ ಸಕ್ಕರೆ ಆಕತಿ ಅದು.
ಹ್ಞೂ ಹ್ಞೂ
ತಗೊಳತಿ ಸರಿ ಗಾಳಿ
ಕರಗ್ತಲ್ವಾ ಆಂಟಿ ಇದು?
ಕರಗಾತದ ನೋಡುವ, ಇನ್ನೂ ಬರ್ಬೇಕದ ಆಣ ಬಂದಂಗ ಆಗ್ಬೇಕು. ಏರ್ ಆಣ ಗಾಳಿ ಬಿಟ್ಟತ್ ನೋಡಿ ಇವತ್ತು.
ಹ್ಮ್ ಮೊದ್ಲ ಗಾಳಿ ಒಂದ್ ಇರ್ತೈತಿ
ಹೊಗೆ ಎಲ್ಲ ಕಣ್ಣಾಗ ತುಂಬ ಆತದ.
ಅಳ್ಬೇಡ ಬಿಡ ಆಂಟಿ, ಅಳ್ಬೇಡ ಅಳ್ಬೇಡ ಆಂಟಿ. ಇಲ್ಲೇ ನಿಮ್ಮ ಅಪ್ಪನ ಮನ್ಯಾಗದ್ರಿ.
ಇಲ್ಲ ನಕ್ಕೆ
ನಾಕ್ರ ಇಲ್ಲೇ ಅಪ್ಪಾಜಿ ಮನ್ಯಾಗ ಅದೀವ, ನಡಿತೈತಿ. ನಮ್ ಕಾಕ ಏನು ಹೊಡಿಯವಲ್ಲ ಏನಲ್ಲ.
ಕಣ್ಣು ತೆಗ್ಯಾಕ ಬರವಲ್ದು.
ನಮ್ ಕಾಕ ಪಾ ಬಂದ್. ಹ್ಮ್ ಹ್ಮ್ ಹ್ಮ್
ಮಾದೇವಿ ಆಲ್ಮೋಸ್ಟ್ ಎಲ್ಲ ಕರೆಕ್ಟ್. ಏನೇನಾಗೈತೆ ನೋಡು. ನಾ ಇದು ನಾನು ಬಂದತೆ ಏನಿಲ್ಲ.
ಹ್ಮ್ ನೋಡಿ.
ಪಾಕ ಅಂತೀರಿ, ನಾವು ಆಣ ಅಂತೀವಿ.
ಹ್ಮ್
ಹಿಂಗ ನೀರಾಗ ಸ್ವಲ್ಪ ಹಾಕಿ ನೋಡಿದ ಕೂಡಲೇ ಇದು ಹಿಂಗ ದುಂಡಗಾಗ್ಬೇಕು.
ಹ್ಮ್ ಹ್ಮ್
ಈ ರೀತಿ ಬರ್ಬೇಕು ನೋಡಿ. ಇದು ಕರೆಕ್ಟ್ ಹದ ಅಂದಂಗ ಈ ಟೈಪ್ ಬಂದ್ರೆ ಇದು ಆಣ ಬಂದತಿ.
ಹ್ಮ್
ಇದ್ರದ್ದು ಇನ್ನೂ ಆಣ ಬಂದತಿ ಅಂತ ಕೆಲಸ ಮುಗ್ದಿಲ್ಲ, ಇದ್ರ ಕೆಲಸ ಇನ್ನೂ ಐತಿ.
ಹ್ಮ್ ಯಾರ ಅನ್ನತ್ತಲ್ಲ.
ಈಗಿನ್ನ ಫಸ್ಟ್ ಕೆಳಗೆ ಇಳ್ತಾನೆ, ಕೆಳಗೆ ಇಳಿವಿ ಕೈ ಆಡ್ಸಂತ ಕುಂದ್ರಬೇಕು ಇನ್ನು ಇದನ್ನ.
ಹ್ಮ್ ಹ್ಮ್ ಕೈ ಬಿಡ್ದಂಗೆ ಕೈ ಆಡ್ಸ್ಬೇಕು.
ಹಾಂ
ಇದು ಹೊಳ್ಳಿ ಸಕ್ಕರೆ ಆಗ್ಬೇಕಲ್ಲ.
ಹಾಂ ಹೊಳ್ಳಿ ಬೂರಾ ಸಕ್ರೆ ಗಟ್ಟಿ ಆಗ್ಬೇಕಲ್ಲ ಇದು.
ಹ್ಮ್
ಹಂಗೆ ಇಷ್ಟ ತಿರ್ವಾತ ನೋಡುವ ಇದನ್ನ. ಯಾಕ ಒಂದು ಹತ್ತು ನಿಮಿಷ ತಿರ್ಬೇಕು ಒಂದು, ಏನಿಲ್ಲ ಅಂದ್ರು ಹೊಳ್ಳಿ ಗಟ್ಟಿಯಾಗಿ ಸಕ್ಕರೆ ಆಗ್ಬೇಕದು.
ಹೊಳ್ಳಿ ಅದು ಸಕ್ಕರೆ ಆಗ್ಬೇಕಲ್ಲ. ಹ್ಮ್
ನೋಡಿಲ್ದ ಆರ್ಕಿ ಬಂತು ಮತ್ತಟ.
ಹ್ಮ್ ಮತ್ತೆ ಚೇಂಜ್ ಆಯ್ತು.
ಹಿಂಗ ತಿರಿ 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 ಆರ್ಕಿ ಬಂದ ಒಣ ಒಣ ಆಗ್ಬೇಕು ಇದು, ಹೊಳ್ಳಿ ಸಕ್ರೆ ಹಂಗ ಆಗ್ಬೇಕು.
ಹ್ಮ್ ಸಕ್ಕರೆ ರೆಡಿ ಆತ್ವ.
ಬೂರಾ ಸಕ್ರೆ ಇನ್ನೂ ತಿರ್ಬೇಕು ಇದನ್ನ, ಇನ್ನೂ ಹಿಂಗೆ ಕ್ಯಾರ್ಸ್ಬೇಕು.
ಹ್ಮ್ ಹ್ಮ್ ಗಂಟು ಹೊಡಿಬೇಕು.
ಈ ಗಂಟು ಗಂಟೆಲ್ಲ ಹೊಡಿಬೇಕು ಇವು. ಹ್ಞೂ
ರೆಡಿ ಆತ ಆಂಟಿ ಅದು?
ಬೂರಾ ಸಕ್ರೆ ರೆಡಿ ಆಯ್ತು ನೋಡುವ ಮಾದೇವಿ.
ಹ್ಮ್ ಹ್ಮ್
ಈ ಟೈಪ್ ಇನ್ನು ಇದನ್ನ ಸಾಣಿಗೆ ಹಾಕೋಬೇಕು. ಆಲ್ಮೋಸ್ಟ್ ಎಲ್ಲ ಗಂಟು ಹೊಡೆದು ಈ ರೀತಿ ಆತು ನೋಡಿ.
ಹ್ಮ್ ಹ್ಮ್ ಹ್ಮ್.
ಸಣ್ಣ ಸಾಕು ಹಾಕೋತ ನೋಡಿ ಇದು.
ಮಾದೇವಿ, ಇದನ್ನ
ಹ್ಮ್
ಹಂಗ ಅವ್ರು ಏನ ಒಂದ್ರ ಮಟ ಕೇಳ್ಯಾರ.
ಮತ್ತ ಬಾಳ್ಗಿಟ್ಟ ನೋಡುವ.
ಹ್ಮ್
ಇನ್ನ ನಾವು ಈಗ ಇದೇನಿದು ಹಾಲಿನ ಪೌಡರ್ನ ಬಿಸಿ ಮಾಡ್ಕೋಬೇಕ.
ಹ್ಮ್
ಸ್ವಲ್ಪ ಮೊದ್ಲಕ್ಕ ತುಪ್ಪ ಹಾಕ್ತಾ ನೋಡು
ಹ್ಮ್
ಟೈಮ್ ಹೇಳ್ಯಾರ ಅವ್ರು. ಅದ್ರ ಸಂಬಂಧ ನಿನ್ಗೆ ಫೋನ್.
ಮಾದೇವಿ.
ಹ್ಮ್ ಹಾಂ, ನನಗೆ ಸುತ್ತಾತ್ ನೋಡ್ರಿ.
ಪೇಡೆ ನಿನಗೆ ಸಿಕ್ತಾತ? ಹಾಂ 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 ಹುರಿವ ಚಲೋ ಹೊತ್ನಾಗ ಮಿಕ್ಸ್ ಮಾಡೋಣ.
ಇದು ತುಪ್ಪ ಹಾಕೈತಲ್ಲ ಆಂಟಿ, ಈ ಹಾಲು ಪೌಡ್ರ್ ಹಾಕಿ ಹುರ್ದು ಬಿಡ್ತೇನೆ ನೋಡ್ರಿ ಅದು. ಹ್ಞೂ
ಬೂರಾ ಸಕ್ಕರೆ ಅಂತೂ ರೆಡಿ ಆಯ್ತು.
ಹ್ಞೂ
ಹಂಗ ಸ್ವಲ್ಪ ಅಯ್ಯ ಹಾಲು ಪೌಡ್ರ್ ಬಿಸಿ ಮಾಡ್ಕೊಂಬಿಡೋದು.
ಹ್ಞೂ ಸರಿ ಆಂಟಿ, ಸ್ವಲ್ಪ ಹಾಲು ಹಾಕನ್ ನೋಡ್ರಿ.
ಹಾಂ, ಸ್ವಲ್ಪ ಹಾಕ್ತೆ.
ಹ್ಞೂ ಭಾಳ ಏನು ಬೇಕಾಗೋದಿಲ್ಲ ಅದಕ್ಕೆ, ನೋಡ್ಕೊಂಡು ಹಾಕ್ಬೇಕು ರೀ.
ಎಷ್ಟು ಹಾಕ್ಬೇಕು ಆಯ್ತು ಹೆಚ್ಚು ಕಮ್ಮಿ? ಹ್ಞೂ, ಒಂದು ಅರ್ಧ ಬೌಲ್ನಷ್ಟು ಸ್ವಲ್ಪ ಹಾಕಿ ಈಗ ನೋಡೋಣ, ಆಮೇಲೆ ಮತ್ತೆ ಉಳ್ದದ್ದು.
ಹ್ಞೂ ಹ್ಞೂ ಆಲ್ಮೋಸ್ಟ್ ಆಲ್ ಇದು ಫ್ರೈ ಅಷ್ಟು ನೋಡಿ ಹಾಲಿನ ಪೌಡರ್.
ಹ್ಞೂ, ಹಾಲಿನ ಪೌಡ್ರ್ ಸರಿ ಅಷ್ಟು,
ಹ್ಞೂ
ಭಾಳ ಆದ್ರೂ ಸರಿ ಆಗೋದಿಲ್ಲ ಅದು, ಅದ್ರ ಸಲುವಾಗಿ. ಮತ್ತೆ ಸಾಕಾತೇನ?
ಮತ್ತೆ ಹಾಕಿನಿ ನೋಡಂಟಿ, ಅದಿಷ್ಟು ಪೂರ ಮತ್ತು ಒಣದಾಗೆ ಬಿಡುತ್ತೆ.
ಹ್ಞೂ ಹ್ಞೂ
ಕೋವಾ ಟೈಪ್ ಆಗ್ಬೇಕಲ್ಲ ಇದು.
ಹ್ಞೂ ಮೆತ್ಕ ಪೇಡೆ ಕಟ್ಕೊಳಕ್ಕೆ ಗಾಮ್ ಆಗ್ಬೇಕಲ್ಲ,
ಹ್ಞೂ
ಈ ಟೈಪ್ ಮೆತ್ತಗಾಗ್ಬೇಕನೋ ಆಗಿದೆ.
ಹ್ಞೂ ಟೈಪ್ ಆಗ್ಬೇಕು ಇದನ್ನು.
ಅಯ್ <laughs> ಚಮಚೇನಾ?
ಚಮಚನ ಮನದ ಆಂಟಿ ಅದು.
ಹೊಳ್ಳಾಡ್ಸ್ಕೊಂತ ಹೊಳ್ಳಾಡ್ಸ್ಕೊಂತ ಇನ್ನೊಂದಿಟ್ಟ ಬೇಯ್ಲಿ.
ಇದನ್ನ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದ್ರಾಗ ಇದು ಮಾಡ್ಬೇಕು ನೋಡೋದು.
ಹ್ಞೂ, ಹೊಳ್ಳಾಡ್ಸ್ಕೊಂತ ಹೊಳ್ಳಾಡ್ಸ್ಕೊಂತ ಬಿಸಿ ಇದು ಮಾಡ್ಬೇಕು.
ಹ್ಞೂ ಹ್ಞೂ ಭಾಳ ಉರಿ ಇರಬಾರ್ದು
ಬಿಸಿ ಇರ್ಬೇಕು ಬುಡಕ್ಕೆ, ಆದ್ರೆ ಭಾಳ ಉರಿ ಇರಬಾರ್ದು. ಏನಾತ ಮಾದೇವಿ?
ಆಂಟಿ.
ಹ್ಞೂ,
ಇದು ಹಾಲು ಪೌಡ್ರ್ ತುಪ್ಪದಾಗ ಹುರಿದಾತ್ ನೋಡ್ರಿ.
ತುಪ್ಪದಾಗ ಹಾಲ್ನಾಗ ಹಾಕಿ ಹುರಿದಾತ.
ಹ್ಞೂ ಇನ್ನು ಈ ಬೋರಾ ಸಕ್ಕರೆ ಏನು ರೆಡಿ ಮಾಡ್ಕೊಂಡೇವಲ್ಲ, ಒಂದು ಬೌಲ್ ಎಷ್ಟೈತೆ ನೋಡ್ರಿ, ಹಾಕ್ಬಿಡ್ತೇನೆ.
ಈಗೇನು ಹಾಕ್ಬೇಕು ಅದಕ್ಕೆ? ಹಾಂ ಹಾಂ ಹಾಕ್. ಒಂದು ಬೌಲು ಬುರಾ ಸಕ್ರೆ.
ಹ್ಞೂ ಬೋರಾ ಸಕ್ಕರೆ.
ಏನಾತವ ಮಾದೇವಿ?
ಆಂಟಿ ಅದಕ್ಕೆ ಸಕ್ರೆ ಹಾಕಿದ್ವಲ್ಲ, ಈಗ ಏಲಕ್ಕಿ ಪೌಡ್ರ್ ಒಂದು ಹಾಕ್ತಾ ನೋಡ್ರಿ.
ಹಾಂ ಹಾಂ ಏಲಕ್ಕಿ ಪುಡಿ. ಹ್ಞೂ ಇನ್ನೊಂದು ಸ್ವಲ್ಪ ತಿರುವಾಡ್ಕೊ, ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕಲ್ಲ ಸ್ವಲ್ಪ.
ಹ್ಞೂ ಇನ್ನೂ ಸ್ವಲ್ಪ ತಿರುಗ್ಬೇಕ್ರಿ ಅದನ್ನ, ಇನ್ನೂ ಕಲರ್ ಚೇಂಜ್ ಆಗ್ಬೇಕು ನೋಡ್ರಿ. ಹ್ಞೂ
ಹ್ಞೂ ಇನ್ನೂ ಬೆಳಗನ ಐತದ, ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು.
ಹ್ಞೂ
ಧಾರವಾಡ ಪೇಡೆ ಅಂತಂದ್ರೆ ಸ್ವಲ್ಪ ಬ್ರೌನ್ ಕಲರ್ ಬರ್ಬೇಕು.
ಬ್ರೌನ್ ಕಲರ್ ಬರ್ಬೇಕು.
ಈಗ ಆದಷ್ಟು ಮೆತ್ತಗಾತ್ ನೋಡೋದು.
ಹ್ಞೂ
ಮಾದೇವಿ ಕಲರ್ ಬಂತವ?
ಹಾಂ ಆಂಟಿ, ಕಲರ್ ಬಂತು ನೋಡುವ ಆಂಟಿ.
ಹಾಂ ಇಳುವ ಇನ್ನ ಪೇಡೆ ಕಟ್ಬಿಡೋದು ಬೇಡ ಬಿಡ.
ಇಳಿ ಬಿಡ್ತಾನೆ ಇದನ್ನ. ಹ್ಞೂ ಇಳಿ ಬಿಡ್ಲಾ?
ಹ್ಞೂ
ಈ ಸಲುವಾಗಿ ಸಾಕಾದಂಗೆ
<laughs> ರೆಡಿ ಆತ ಮಾದೇವಿ ಇದು.
ರೆಡಿ ಆಯ್ತು ನೋಡ್ರಿ ಆಂಟಿ.
ಹಿಂಗೆ ದುಂಡಗ ಉಂಡಿ ಕಟ್ತೀನಿ ಈಗ ಅದನ್ನ.
ಹ್ಞೂ ಪೇಡೆ ಕಟ್ಕೊಂಡು ಬಿಡೋಣ್ರಿ.
ಹ್ಞೂ
ಧಾರವಾಡ ಪೇಡ.
ಧಾರವಾಡ ಪೇಡ ಬುರಾ ಸಕ್ರೆ ಏನು ಮಾಡಿ ಇಟ್ಕೊಂಡಿದ್ಯಲ್ಲ ಅದ್ರಾಗ ಹಿಂಗೆ ಹೊಳ್ಳಿಸ್ಬಿಡೋದು.
ಹ್ಞೂ K M F peda aunty,
<laughs>
Dharwad K M F peda.
ಅದಕ್ಕೆ ಕಲರ್ ಏನು
ಕಾಯಿ ಆಗೈತಿಲ್ಲ ಇದು.
ಏನು
ಕಡ್ಲೆ.
ಇನ್ನೂ ಸರಿ ಆತು ಬಂತು.
ಹ್ಞೂ
ಹ್ಞೂ ಅವ್ರ ಬಂದ ಬಂತು.
ಆಂಟಿ ಪೇಡೆ ರೆಡಿ ಆಗೈತಿ.
ಹ್ಞೂ ಹಾಂ ಮಾಡಿಬಿಡುವ.
ನೈವೇದ್ಯ ಒಂದು ಮಾಡ್ಬಿಡ್ತೇನೆ ನೋಡಿ. ಗವಿ ಕಲ್ಲಪ್ಪಜ್ಜ, ಗುಡ್ಡದ ಕರಮ್ಮ, ಭಾಂತ್ಯಮ್ಮ, ಶಿವಳ್ಳಿ ದುರ್ಗಮ್ಮ, ಗಾಳಿ ದೇವ, ಮಳಿ ದೇವ, ಹಂಗ ಭೂಮಿ ತಾಯಿ, ಹಂಗ ಎಲ್ಲಾ ದೇವರಿಗೂ ನೈವೇದ್ಯ ಮುಟ್ಲಿಪ್ಪ.
ಉತ್ತರ ಕರ್ನಾಟಕದ ಹಂಗ ಧಾರವಾಡ ಸ್ಪೆಷಲ್ ಆಗಿರುವಂಥ ಪೇಡೆ ರೆಡಿ ಆಗ್ಯಾವ ಮಾದೇವಿ. ಭಾಳ ಅಂದ್ರೆ ಭಾಳ ಸಿಂಪಲ್ ಆತಲ್ಲ ಮಾಡೋದು.
ಹಾ ಸಿಂಪಲ್ ಆತ್ ನೋಡಂಟಿ, ಮಸ್ತ್ ಈಸಿ ರೆಸಿಪಿ.
<laughs> ಹಾಂ
ಹಾಲ್ ಪೌಡ್ರ್ ಇದ್ರ ಆರಾಮಾಗಿ ಮಾಡ್ಕೋಬಹುದು ಮನ್ಯಾಗನ.
ಭಾಳ ಅಂದ್ರೆ ಭಾಳ ಬೇ ಅಂದ್ರೆ ಬೇಕಂದ ಟೈಮ್ನಾಗ ಪಟ್ ಅಂತೇಳಿ ಮಾಡ್ಕೊಂಡ್ಬಿಡುವಂಥ ಧಾರವಾಡ ಪೇಡೆದ ರೆಸಿಪಿ ಇದು.
ಹ್ಮ್
ನೀವು ಕೋವಾ ಅದು ಹಾಕಿ ಮಾಡುವಂಥದ್ದು ಅದು ಸ್ವಲ್ಪ ಲೇಟ್ ಆಕತಿ. ಬೇಕಂದ್ರೆ ನಾವು ಅದ್ರದ್ದು ರೆಸಿಪಿ ನೆಕ್ಸ್ಟ್ ಮತ್ತು ಮುಂದಿನ ವಿಡಿಯೋಗಳೊಳಗೆ ತೋರಿಸ್ತೇವಿ.
ಹ್ಮ್
ಈಗ ಸಿಂಪಲ್ ಆಗಿ ಮಾಡೋದನ್ನ ತೋರಿಸ್ಕೊಟ್ಟೇವಿ. ಹೆಂಗೆ ಅನಿಸ್ತು ಅಂತೇಳಿ ನಮ್ಗೆ ಕಮೆಂಟ್ ಮಾಡ್ರಿ.
ಇವತ್ತಿನ ವಿಡಿಯೋ ಹೆಂಗ ಅನಿಸ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸು ತಿಳಿಸ್ರಿ ಫ್ರೆಂಡ್ಸ್ ನಮಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆತಲ್ಲ, ಇಷ್ಟ ಆದವರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರೆಲ್ಲ ನಮ್ಮ Raitana Makkalu ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಆಂಟಿ ಪೇಡೆ ಹೆಂಗಾಗ್ಯಾವ ನೋಡ್ವಾ ಆಂಟಿ, ಮತ್ತೆ ಸ್ಪೆಷಲ್ ಆಗಿ ಮಾಡೇ ಇವತ್ತ.
ಹಾಂ <laughs> ಮಸ್ತ್ ಸಾಫ್ಟ್ ಆಗ್ಯಾವ.
ಭಾರಿ ಅಂದ್ರೆ ಭಾರಿ ಆಗ್ಯಾವ, ಹ್ಞೂ
ಮಸ್ತ್ ಆಗ್ಯಾವ ನೋಡಂಟಿ. ಸೇಮ್ ಧಾರವಾಡ ಪೇಡ ಫ್ಲೇವರ್ ಬರತೈತಿ.
ಹ್ಞೂ ನೀವು ನಿಮ್ಮ ಮನ್ಯಾಗ ಒಂದ್ಸರಿ ಟ್ರೈ ಮಾಡಿ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ.